ಧರ್ಮಸ್ಥಳ ಆಫೀಸ್ ಇಂದ ದುಡ್ಡು ಕಟ್ಟಿಲ್ಲ ಅಲ್ಲ ರತ್ನಂ ಧರ್ಮಸ್ಥಳ ಆಫೀಸ್ ಹಾ ಧರ್ಮಸ್ಥಳ ಸಂಘದ್ದು ದುಡ್ಡು ಕಟ್ಟಿಲ್ಲ ಅಲ್ಲ ರತ್ನಂ ಅನ್ನೋರ್ದು ಸರ್ ಏನಿಲ್ಲ ನಮ್ಮ ತಾಯಿ ಅವರದು ಈಗ ಏನೇನು ಕಟ್ತಿದ್ವು ಅಮೌಂಟ್ ಮುಂಚೆಯಿಂದ ಅದಕ್ಕೆ ಒಂದು ನಮ್ಗೆ ಏನು ಈಗ ಇಪ್ಪತ್ತು ರೂಪಾಯಿ ಕಟ್ತಿರೋದು ಉಳಿತಾಯ ಕಟ್ತಿದೀವಲ್ಲ ಅದಕ್ಕೆ ಒಂದು ನಮ್ಗೆ ಪಾಸ್ಬುಕ್ ಕೇಳಿದ್ವು ಅಷ್ಟೇ ಪಾಸ್ಬುಕ್ ಮತ್ತೆ ಅದಕ್ಕೆ ಏನೇನು ನಾವೀಗ ಪಿ ಆರ್ ಕೆ ಮತ್ತದ್ದು ಏನೇನಿದೆ ಅದೆಲ್ಲ ಆಮೇಲೆ ಇನ್ಶೂರೆನ್ಸ್ ಬಾಂಡಿ ಕಟ್ತಿದ್ವಲ್ಲ ಹಾ ಅದು ಉಳಿತಾಯ ಅದೆಲ್ಲ ನಮ್ಗೆ ಅದು ಒಂದ್ ಇದ್ ಬೇಕಲ್ಲ ಸರ್ ಸ್ಟೇಟ್ಮೆಂಟ್ ಬೇಕಲ್ಲ ಸ್ಟೇಟ್ಮೆಂಟ್ ಬೇಕು ಅಂದ್ರೆ ಆಫೀಸ್ಗೆ ಹೋಗಿ ಕೇಳ್ಬೇಕು ಈಗ ಆಫೀಸ್ ಅಂತಂದ್ರೆ ನೀವು ಈಗ ನಾವ್ ಇಲ್ಲೇ ಇದ್ ವ್ಯವಹಾರ ಮಾಡ್ತಿದ್ರೆ ಇಲ್ಲಿಗೆ ತರ್ಸ್ಕೊಡ್ಬೋದಲ್ಲ ಅಂದ್ರೆ ಗ್ರೂಪ್ ಇಗ್ ಇರದ್ ಅದು ಅದು ಒಬ್ಬೊಬ್ರಿಗೆ ಇಂಡಿವಿಜುವಲ್ ಪಾಸ್ಬುಕ್ ಬರಲ್ಲ ಅದು ಡೌನ್ ಅಕೌಂಟ್ ಅಲ್ವಲ್ಲ ಈಗ ಬಾಂಡ್ ಬಾಂಡ್ ಎಲ್ಲ ಈಗ ಬಾಂಡ್ ಎಲ್ಲರಿಗೂ ಎನ್ ಎಚ್ ಸಿ ಅಕೌಂಟ್ ಒಂದ್ CC ಸಿ ಗೆ ಎಲ್ಲಾರ್ದು ಸೈನ್ ಹಾಕಿಸಿ ಬ್ಯಾಂಕಿಗ್ ಕೊಟ್ಟು ಅಕೌಂಟ್ ಓಪನ್ ಮಾಡ್ಸಿರೋದು ಅದು ಇಂಡಿವಿಜುವಲ್ ಆಗಿ ಏನ್ ಸೈನ್ ಮಾಡ್ಸಿ ಕೊಟ್ಟಿಲ್ವಲ್ಲ ಈಗ ಎಸ್ ಎಚ್ ಇದೆ ಈಗ ಇಪ್ಪತ್ ರೂಪಾಯಿ ಉಳಿತಾಯ ಕಟ್ತಿದ್ರೆ ಅದು ಉಳಿತಾಯ ಇದಕ್ಕೆ ಈಗ ಅದಕ್ಕೆ ಉಳಿತಾಯ್ತು ಉಳಿತಾಯ್ ಬಿ ಅಕೌಂಟ್ ಎಸ್ ಬಿ ಖಾತೆ ತೆಗಿಬೇಕು ಸಿಸಿ ಖಾತೆ ಯಾಕೆ ತೆಗ್ದಿದೀರಾ ತಂಗದ್ದು ಹಾ ನಿಮ್ದು ಪರ್ಸನಲ್ ಅಕೌಂಟ್ ಮಾಡಿಸ್ಕೊಂಡ್ರೆ ನಿಮ್ದು ಸೇವಿಂಗ್ಸ್ ಅಕೌಂಟ್ ಮಾಡಿಕೊಡ್ತಾರೆ ಸಿ ಸಿ ಅಕೌಂಟ್ ಗೆ ಹಾಕಂತಿದ್ರೆ ಉಳಿತಾಯನ ಉಳಿತಾಯ ಸಪರೇಟ್ ಅದು ಒಟ್ನಾಗ್ ಸಿ ಸಿ ಗೆ ಹೋದ್ರುನು ನಿಮಿಗ್ ಲಾಭಾಂಶ ಮತ್ತೆ ನಿಮ್ಗ್ ಉಳಿತಾಯ ಬರುತ್ತಲ್ಲ ಯಾವಾಗ ಕೊಟ್ಟಿದಿರ ಲಾಭಾಂಶ ಯಾವಾಗ ಕೊಟ್ಟಿದೀರಾ ಮತ್ತೆ ಇದು ಆ ಇದು ನಮ್ದು ಬಾಂಡ್ ಕಟ್ತೀವಲ್ಲ ಈ ಬಾಂಡಿಗೆ ಪ್ರತಿ ತಿಂಗಳು ಅಲ್ಲ ಪ್ರತಿ ವಾರ ಕಟ್ತಿದೀವಲ್ಲ ಅಮೌಂಟ್ ಅದು ಎಲ್ಲಿಗ್ ಹೋಗ್ತಿದೆ ಅದ್ರದ್ದು ನಮ್ಗೆ ನಾವು ಈ ಎಲ್ಐಸಿ ಬಾಂಡಿಗ್ ದುಡ್ಡ್ ಕಟ್ಟೋದು ಅದು ಎಲ್ಐಸಿ ಆಫೀಸ್ ಗೆ ಹೋಗುತ್ತೆ ಆ ಎಲ್ ಐ ಸಿ ಆಫೀಸ್ ಗೆ ಹೋಗುತ್ತೆ ಅದನ್ನ ವಾರ ವಾರ ಕಂತ್ ಕಂಡ್ರೆ ನೀವಿ ಇಲ್ಲೇ ಅಷ್ಟೇ ಸರಿ ಅದು ಓಕೆ ಸರ್ ಅದನ್ನ ಕೇಳ್ತಾ ಕೇಳ್ತಿರೋದು ನನಗೆ ಸ್ಟೇಟ್ಮೆಂಟ್ ಕೊಡಿ ಸಾಕು ಅಂತ ಆಮೇಲೆ ಇದೊಂದೇನು ಗೊತ್ತು ಸರ್ ಸಂಘಕ್ಕೆ ಮುಂಚೆ ಇಲ್ಲ ನಾವ್ ಏನ್ ಮಾಡ್ತಿದ್ವಿ ಗೊತ್ತಾ ನಾವೇ ಕಟ್ಕೊಂಡು ಹೋಗ್ತಿದ್ವಿ ಯಾವ್ದಲ್ ಐ ಸಿನ್ನ ನಾವೇ ಕಟ್ಕೊಂಡ್ತಿದ್ವಿ ವಾರ ವಾರ ಪ್ರತಿ ವಾರ ನಾವೇ ಕಟ್ತಿದ್ವಿ ನಾವೇನ್ ದುಡ್ಡು ಇಲ್ಲ ನೀವು ಕೊಡಿ ಅಂತ ನಾವೇನ್ ಕೇಳಿರ್ಲಿಲ್ಲ ಇವಾಗ ಯಾಕೆ ನೀವು ಅದಕ್ಕೂ ಲೋನ್ ಅಪ್ರೂವಲ್ ಮಾಡ್ಬಿಟ್ಟು ನಮ್ ತಾಯಿ ಹತ್ರ ಗೊತ್ತಿಲ್ಲ ಅವ್ರಿಗೆ ಪಾಪ ಆಧಾರ್ ಕಾರ್ಡ್ ಕೊಟ್ಟಿದಾರೆ ನೀವು ಅದನ್ನ ಲೋನ್ ಸಾಂಕ್ಷನ್ ಮಾಡ್ಬಿಟ್ಟು ಅದ್ರಲ್ಲೂ ಮೂರ್ ಸಾವಿರ ತಿಂಗಳಿಗೆ ಬಿಡ್ಡಿಗ್ ಬರತ್ತಾರ ಅದನ್ನೇ ಯಾಕೊಂಡ್ರಿ ನೀವು ಮೂರು ಮೂರು ವರ್ಷ ಬಡ್ಡಿ ಬರಲ್ಲ ಈಗ ರಿನ್ಯೂವಲ್ ಆಯ್ತಾ ರಿನ್ಯೂವಲ್ ಆದ ತಕ್ಷಣ ಆ ದುಡ್ಡು ಕಟ್ಟಿ ಅಮೌಂಟ್ ಅಷ್ಟು ಅಮೌಂಟ್ ಕಟ್ಟಿದ್ರೆ ಆಯ್ತು ಈಗ ಪ್ರತಿವಾರ ವಾರ ನಾವೇ ಕಟ್ತಿದ್ವಲ್ಲ ಸರ್ ಅದನ್ನ ನಾವೇ ವಾರ ವಾರ ಪ್ರತಿ ವಾರ ನಾವೇ ಕಟ್ತೇವೆ ಅದಕ್ಕೆ ಲೋನ್ ಅಂತ ಮಾಡಿದ್ರಲ್ಲ ನೀವು ಈಗ ಇನ್ಶೂರೆನ್ಸ್ ಅಮೌಂಟ್ ಲೋನ್ ಅಂತ ಮಾಡಿದಿರಲ್ಲ ಕ್ಯಾಶ್ ಪಾಲಿಸಿ ಮಾಡ್ಬೇಕು ಅಂತ ಹೇಳಿ ಹೇಳಿರೋ ಹೊತ್ತಿಗೆ ಅವ್ರ ಅಕೌಂಟ್ ಗೆ ದುಡ್ಡು ಹಾಕಿ ಮತ್ತೆ ಅದನ್ನ ಕಟ್ಸಿ ಅದನ್ನ ಕಂತಲ್ ಕಟ್ಕೊಂಡು ಹೋಗೋ ತರ ಮಾಡಿರೋದು ಅಷ್ಟೇ ಸರ್ ಮಾಡಿರಲಿ ಅಕೌಂಟ್ ಗೆ ಹೋಗ್ಬೇಕು ಮೆಂಬರ್ ತಂದ್ ಕಟ್ಬೇಕು ಅಂತ ಹೇಳೋ ಹೊತ್ತಿಗೆ ಮಾಡ್ರಿ ಅಷ್ಟೇ ಮುಂಚೆ ಎಲ್ಲ ನಾವು ಅದೇನ್ ಸರ್ ಮುಂಚೆ ಒಂದ ಇತ್ತು ಈಗ ಒಂದ್ ಎರಡ್ ತಿಂಗಳಿಂದ ಚೇಂಜ್ ಮಾಡಿದಿರ ಮತ್ತೆ ಅದು ಮುಂಚೆ ಬೇರೆ ಯಾವ್ದೂ ಇದ್ದಂಗೆ ಇಲ್ಲ ಮಾಡಿದ್ರೆ ಅದು ಯಾವ ತರ ಇದಾಗುತ್ತೆ ಆಮೇಲೆ ಸರ್ ನೋಡಿ ಬಡ್ಡಿ ನಿಮ್ಗೆ ಬಡ್ಡಿ ಸರ್ ಒಂದ್ ಸಾಯಿ ಈಗ ಒಂದ್ ಸೈಂಟ್ ಕ್ಯಾಶ್ ಅವರ್ ನಡೀತಿತ್ತು ಈಗ ಗೂಗಲ್ ಪೇ ಫೋನ್ ಪೇ ಟ್ರಾನ್ಸಾಕ್ಷನ್ ಎಲ್ಲ ಇದೆಯಲ್ವಾ ಹ್ಮ್ ಅದೇ ತರ ಟೈಮ್ ಚೇಂಜ್ ಆದಂಗೆ ಅಲ್ಲಿ ಎಲ್ಲ ಚೇಂಜ್ ಆಗ್ಬೇಕಲ್ಲ ಯಾಕೆ ಚೇಂಜ್ ಆಗುತ್ತೆ ಸರ್ ಅದೇ ನಮಗೂ ಕರ್ಕೊಂಡ್ ಹೋಗೋದು ಏನ್ ಚೇಂಜ್ ಆಗುತ್ತೆ ನಮಗೆ ಬ್ಯಾಂಕಲ್ಲೇ ಅಲ್ಲೇ ಗುದ್ದಾಗಿದೆ ಅದೇನ್ ಚೇಂಜ್ ಆಗುತ್ತೆ ಏನಂದ್ರೆ ಬ್ಯಾಂಕ್ ಅವರೊಂದಿಗೆ ಮನಸ್ಸಿ ಬ್ಯಾಂಕ್ ಗೆ ನಮ್ ಸಂಘದಿಂದ ಒಪ್ಪಂದ ಮಾಡ್ಕೊಂಡ್ರೆ ಅದ್ ಬಿಟ್ರೆ ಬ್ಯಾಂಕ್ ಅವ್ರ ಸೈಡ್ ಬರಲ್ಲ ಅಣ್ಣ ಸರ್ ಸಾಲ ಕೊಡ್ಸೋ ಜವಾಬ್ದಾರಿ ಗೊತ್ತಕೊಂಡ್ರೆ ಅದು ಧರ್ಮಸ್ಥಳ ಯೋಜನೆ ಆಯ್ತಾ ಬ್ಯಾಂಕ್ ಇಂದ ನಿಮ್ ಸಂಘಕ್ಕೆ ಅಮೌಂಟ್ ಹಾಕ್ತಾರೆ ಅದನ್ನ ಕೊಡ್ಸೋದು ಸಂಘದಿಂದ

ಕರೆಕ್ಟ್ ಆಗಿ ಎಲ್ಲ ಸರ್ ಅದೇ ಕರೆಕ್ಟ್ ನೀವು ಕರೆಕ್ಟ್ ಇದೆ ಅಂತೀರಾ ಸರ್ ನನಗಲ್ಲ ನೋಡಿದ್ರೆ ನನಗೂ ಬಗೆ ಸಮಸ್ಯೆ ಏನೋ ನನ್ಗೆ ಡೌಟ್ ಇದೆ ಅದನ್ನ ಕ್ಲಿಯರ್ ಮಾಡ್ಕೋತೀನಲ್ಲ ಇಷ್ಟ ದಿನ ಡೌಟ್ ಹಿಗ್ ಬಂದಿದ್ದೆ ಬರುತ್ತೆ ಅನ್ಕೊಳ್ಳಿ ಸರ್ ಬರುತ್ತೆ ಅನ್ಕೊಳ್ಳಿ ಡೌಟ್ ಫೋರ್ ಪರ್ಸೆಂಟ್ ಅಂತೀರಾ ಬ್ಯಾಂಕ್ ವಿಧಿಸುವ ಬಡ್ಡಿ ದರ ಹದಿನಾಲ್ಕು ಪರ್ಸೆಂಟ್ ನೀವು ಸಂಘ ವಿಧಿಸುವ ಹದಿನಾಲ್ಕು ಪರ್ಸೆಂಟ್ ಅಲ್ಲಿಗೆ ಎಷ್ಟಾಯ್ತು ಸರ್ ಇಪ್ಪತ್ತೆಂಟು ಪರ್ಸೆಂಟ್ ಬಡ್ಡಿ ಯಾರು ನಿಮಗೆ ಪರ್ಸೆಂಟ್ ಬಡ್ಡಿ ಆಯ್ತಾ ಕಡಿತ ಬಡ್ಡಿ ದರ ಅದು ಸರಿ ಒಂದ್ ನಿಮಿಷ ಕಡಿತ ಬಡ್ಡಿ ಓಕೆ ಒಂದಿನ್ಸಿತ ಒಂದ್ಸಲ ಅಮೌಂಟ್ ಕಟ್ಟಿದ್ರೆ ಬಡ್ಡಿ ಕಡಿಮೆ ಮಾಡ್ಕೋತೀವಿ ಅಂತ ಹೇಳಿದ್ರ ಆದ್ರೆ ಸಂಘ ವಿಧಿಸುವ ವಾರದ ಬಡ್ಡಿ ದರ ಹದಿನಾಲ್ಕು ಪರ್ಸೆಂಟ್ ಬ್ಯಾಂಕ್ ವಾರದ ದರ ಹದಿನಾಲ್ಕು ಪರ್ಸೆಂಟ್ ಅಂತ ಕೋಟಿದ್ರೆ ಬ್ಯಾಂಕ್ ಇದು ಸಂಘಕ್ಕೆ ಅಷ್ಟೇನೆ ಸಂಘದಿಂದ ಮೆಂಬರ್ಗೆ ಅಷ್ಟೇ ಬಡ್ಡಿ ಹದಿನಾಲ್ಕು ಪ್ಲಸ್ ನೀವು ವಾರ ವಾರ ಮಾಡ್ಕೊಳ್ಳೋದ್ರಂಗೆ ಅದು ಕಟ್ ಇಂಟ್ರೆಸ್ಟ್ ಅಲ್ವಾ ಒಂದ್ ಲಕ್ಷ ಸಾಲಕ್ಕೆ ಏಳು ಸಾವಿರ ಬಡ್ಡಿ ಒಂದ್ ವರ್ಷಕ್ಕೆ ಒಂಬೈನೂರ ತೊಂಬತ್ತೆರಡು ಇರೋದು ಸರಿ ಆಯ್ತು ಈಗ ಇನ್ಸೂರೆನ್ಸ್ ಗೆ ನೀವು ಅದನ್ನು ಲೋನ್ ಅಪ್ರೂವಲ್ ಮಾಡಿದ್ರೆ ಇನ್ಸೂರೆನ್ಸ್ ಅಮೌಂಟ್ ನಾವು ಕಟ್ತಿದ್ವಿ ಲೋನ್ ಅಪ್ರೂವಲ್ ಮಾಡಿದ್ರು ಈಗ ನಿಮ್ ಅಕೌಂಟಿಗೆ ದುಡ್ಡ್ ಹಾಕಿದರ ಅಲ್ವಾ ಅದನ್ನ ಕಟ್ಟಿ ಹಾ ಅದನ್ನ ಕಟ್ಟಿ ಆದ್ಮೇಲೆ ಅಷ್ಟು ಅಮೌಂಟ್ ಒಂದೇ ಸಲ ಕಟ್ಟಿದ್ರೆ ನಿಮಗೆ ಬಡ್ಡಿ ಬರಲ್ಲ ನೀವ್ ಕಂತಲ್ ಕಟ್ಕೊಂಡ್ ಹೋದ್ರೆ ಅದೇನಿದೆ ಅಷ್ಟು ಯಾವುದೋ ಇರ್ಲಿಲ್ವಲ್ಲ ಸರ್ ರೂಲ್ಸ್ ಹೊಸ ಹೊಸ ರೂಲ್ಸ್ ಏನ್ ಇರ್ತೀರಾ ಮುಂಚೆನೂ ರಿನ್ಯೂವಲ್ ಆಗ್ತಿತ್ತು ಕಂತಲ್ಲಿ ನೀವು ಕಟ್ಕೊಂಡು ಹೋಗ್ತಿ ದುಡ್ಡು ಹಾಕಿ ತಂದು ಕಟ್ಟಿ ಮತ್ತೆ ವಾರ ವಾರ ಹೋಗಿ ಅಂತ ಹೇಳ್ತಿರೋದಷ್ಟೇ ಅದ್ರಲ್ಲಿ ಬಡ್ಡಿ ಹಾಡಾಗ್ತದ ಎಲ್ ಐ ಸಿ ಅವ್ರು ಹೇಳಿರೋದು ಕ್ಯಾಶ್ ಪಾಲಿಸಿ ರಿನ್ಯೂವಲ್ ಮಾಡಿ ಅಂತ ನಮ್ಮಲ್ಲಿ ಮಾಡ್ಕೊಂಡಿರೋದಲ್ಲ ಸರಿನಾ ನಿಮ್ಮಲ್ಲಿ ಬೇರೆ ಸೆಪರೇಟ್ ಎಲ್ ಐ ಸಿ ಬೇರೆ ಸಪರೇಟು ಈಗ ನಮ್ದು ಉಳಿತಾಯಿದ್ ಬೇರೆ ಸಪ್ರೇಟು ಅದೆಲ್ಲ ಸಪ್ರೇಟ್ ಸಪರೇಟ್ ಆದ್ರೆ ಮತ್ತೆ ನಾವ್ ಹೆಂಗ್ ಇದ್ ಮಾಡೋದು ಹೇಗೆ ಸಪರೇಟ್ ಸಪರೇಟ್ ಅಂದ್ರೆ ವ್ಯವಹಾರ ಇಲ್ಲ ಅಲ್ವಾ ನಿಮ್ದು ಬೇರೆ ಇಲ್ಲ ನೀವ್ ಮುನ್ನ ಎಲ್ ಸಿ ಆಫೀಸ್ ಹೋಗಿ ಅಂತ ಹೇಳಿದಿವ ನಾವ್ ಯಾವಾಗಾರ ಇಲ್ಲ ನೀವು ಎಲ್ ಐ ಸಿ ಅಕೌಂಟ್ ಗೆ ಅಂದ್ರೆ ಬ್ಯಾಂಕ್ ಹೋಗಿ ಅಂತ ಹೇಳಿದಿವ ಇಲ್ಲ ಎಲ್ಲ ಇಲ್ಲೇ ತಾನೆ ಅದೇ ನಾನ್ ಕೇಳ್ತಿರೋದು ಅಲ್ಲೇ ಆದ್ರೆ ಅಲ್ಲಿಗೆ ತಿನ್ಕೊಡಿ ನಾನು ಡಾಕ್ಯುಮೆಂಟ್ಸ್ ಏನಿದೆ ಅಲ್ಲಿಗೆ ತಿನ್ಕೊಡಿ ನಾನು ಅದೇ ನೋಡಿ ಏನ್ ಡಾಕ್ಯುಮೆಂಟ್ಸ್ ಬೇಕು ನಿಮ್ಗೆ ಎಲ್ಲ ನಿಮ್ ಬುಕ್ ಅಲ್ಲ ಇದೆಯಲ್ಲ ಸರ್ ಈಗ ಉಳಿತಾಯ ಇದು ಏನಿದೆ ಉಳಿತಾಯ ಎಷ್ಟಾಗಿದೆ ಅಲ್ಲಿ ನಿಮ್ ಬುಕ್ ಅಲ್ಲಿ ಇದೆ ಬಡ್ಡಿ ಎಷ್ಟು ಕೊಟ್ಟಿದ್ದೀರ ನಮಗೆ ನಿಮಗೆ ಐದು ವರ್ಷಕ್ಕೊಂದ್ಸಲ ಬರುತ್ತೆ ಹಾ ಎಷ್ಟ್ ವರ್ಷ ಆಯ್ತು ಸಂಘ ಮಾಡಿ ಸಂಘ ಮಾಡಿ ಇವರು ಒಂದ್ ಎಂಟು ವರ್ಷ ಆಯ್ತು ಒಂದ್ ಸಲ ಬಂದಿಲ್ವಾ ಲಾಭಾಂಶ ಕೇಳಿ ನೋಡಿ ಒಂದ್ ಸಲ ಲಾಭಾಂಶ ಕೇಳಿಲ್ಲ ಕೇಳ್ತೀನಿ ಆಯ್ತು ಈಗ ನನಗೆ ಏನು ಡಾಕ್ಯುಮೆಂಟ್ಸ್ ಕೊಡಿ ಸರ್ ನಮ್ ಪಾಸ್ ಕೊಡಿ ಸಾಕು ನಾ ಉಳಿದಾಯ ಕಡೆ ಏನ್ ಅದ್ ಪಾಸ್ ಕೊಡಿ ಪಾಸ್ಬುಕ್ ಕೊಡ್ಸಾಕ ನೀನ್ ಹೋಗಿ ಆಗಿ ಅಕೌಂಟ್ ಮಾಡ್ಸ್ಕೊಬೇಕ ಕಾರಣ ಇರ್ತಾರೆ ಇದು ಸಂಘದ ಅಕೌಂಟ್ ನಿಮ್ದು ಇಂಡಿವಿಜುವಲ್ ಅಕೌಂಟ್ ಅಲ್ಲ ಇದು ಸರಿ ಆರ್ ಬಿ ಐ ಆರ್ ಬಿ ಹ್ಯಾಂಡವರ್ಲಿ ಇದೆ ನಿಮ್ದು ಹಂಗಾದ್ರೆ ಹೌದು ಆರ್ ಬಿ ಐ ಹ್ಯಾಂಡ್ವರ್ಲಿ ತೋರಿಸಿ ಮತ್ತೆ ಲೈಸೆನ್ಸ್ ತೋರಿಸಿ ಸರ್ ಆರ್ ಬಿ ಓವರ್ ಲೈಸೆನ್ಸ್ ಇದೆ ಹಾ ಲೈಸೆನ್ಸ್ ಕೊಡಿ ಸಾಕು ಆರ್ ಬಿ ಐ ಓವರ್ ಲೈಸೆನ್ಸ್ ಕೊಡಿ ಸರ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ಬನ್ನಿ ಆರ್ ಆರ್ಬಿ ಐ ಕೇಳಲಿಲ್ಲ ನೀವು ಸರ್ ಹೌದು ಏನು ಕೇಳಲಿಲ್ಲ ಹೌದು ಈಗ ಕೇಳ್ತಾ ಇದೀನಿ ಸರ್ ಈಗ ಅದೇ ಕಂತ್ ಕಟ್ಟಕ ಆಗ್ತಿಲ್ವಲ್ಲ ಆಗ್ತಿಲ್ಲ ಸರ್ ಸಮಸ್ಯೆ ಆಗ್ತಿದೆ ಹೌದು ಅದಕ್ಕೆ ಹಾ ಸಮಸ್ಯೆ ಆಗ್ತಿರೋದಕ್ಕೆ ಕೇಳ್ತಾ ಸರ್ ಕೊಡಿ ಸರ್ ಸಮಸ್ಯೆ ಏನು ಆಗ್ತಿಲ್ಲ ಯಾರು ಹೇಳಿದ್ ಕೇಳ್ಕೊಂಡು ನೀವು ಯಾರು ಹೇಳಿಲ್ಲ ಸರ್ ನನ್ನ ಅಷ್ಟಕ್ಕೆ ಸಮಸ್ಯೆ ನಮಗೇನಲ್ಲ ನಿಮ್ಮ ಸಿವಿಲ್ ಡ್ಯಾಮೇಜ್ ಆಗುತ್ತೆ ಹಾ ಸಿವಿಲ್ ಡ್ಯಾಮೇಜ್ ಆದ್ರೆ ಸಿವಿಲ್ ಡ್ಯಾಮೇಜ್ ಆಗ್ಲಿ ಬಿಡಿ ಸಿವಿಲ್ ಸ್ಕೋರ್ ಬರೋರ್ಗೆಲ್ಲ ಹೇಳ್ಕೊಂಬರೋದು ಯಾಕೆ ಮಾಡ್ತೀರಾ ಮತ್ತೆ ನೀವು ಸಿಬಿಲ್ ಸ್ಕೋರ್ ಆದ್ರೆ ಸಿಬಿಲ್ ಸ್ಕೋರ್ ತೋರ್ಸಿ ಅಂದ್ರೆ ಇನ್ನ ಹಾಡ್ ಅಂದ್ರೆ ನಿಮ್ ಸಂ ನಿಮಗೆ ಸಾಲ ಸಿಗಲ್ವಲ್ಲ ಈಗ ಸಿಗ್ತದೆ ಪ್ರತಿ ಒಂದು ಯಾರು ಬೈ ಹಾ ಸಿಲ್ಡ್ ಆಗುತ್ತೆ ಅದೇ ಆಗಲ್ಲ ಅಂದ್ರೆ ನೀವು ಜಾಸ್ತಿ ತಿಳ್ಕೊಂಡಿದೀರ ಈಗ ಇತ್ತೀಚೆಗೆ ಹಂಗಾಗಿ ನಾವು ಜಾಸ್ತಿ ತಿಳ್ಕೊಂಡಿದ್ರೆ ಏನಿಲ್ಲ ನನಗೆ ಪಾಸ್ಬುಕ್ ಅಂದ್ ಕೊಡಿ ಸಾಕು ನನಗೆ ಉಳಿದ ಪಾಸ್ಬುಕ್ ಪಿ ಆರ್ ಕೆ ಮೊತ್ತದ್ದು ಅದು ಪಿ ಆರ್ ಕೆ ಮೊತ್ತದ ಕಟ್ ಮಾಡ್ಕೊತಿದ್ರಲ್ಲ ಪ್ರತಿ ಸಲ ಪಿ ಆರ್ ಕೆಆರ್ ಎಲ್ ಐ ಸಿ ಗೆ ಹೋಗೋದು ಕ್ಲೈಮ್ ಆದ್ರೆ ಅವ್ರೆ ಏನಿದ್ರು ಒಪ್ಪಂದ ಮಾಡ್ಕೊಂಡ್ರೆ ಈ ತರ ಪಿ ಆರ್ ಕೆ ಅಮೌಂಟ್ ನಾವು ಕಟ್ಟಿಸ್ತೀವಿ ಅವರು ಸಾಲ ತಗೊಂಡಿರೋರು ಇಲ್ಲ ನಾಮಿನಿ ಏನಾದ್ರು ಡೆತ್ ಆದ್ರೆ ಅವ್ರಿಗೆ ಕ್ಲೈಮ್ ಮಾಡ್ಕೊಡಿ ಅಂತ ಒಪ್ಪ ಮಾಡ್ ಎಲ್ ಇಪ್ಪ ರೂಪ ಇಪ್ಪ ನಮ್ಮ ಹತ್ರನೇ ಇದೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಇದೆ ಆಧಾರದ ಮೇಲೆ ನಿಮಗೆ ಲಕ್ಷ ಕಟ್ಲೆ ಸಾಲ ಕೊಡ್ತಿರೋದು ಸುಮ್ಮನೆ ಕೊಡ್ತಿಲ್ಲ ಒಂದ್ ಲಕ್ಷ ಒಂದುವರೆ ಲಕ್ಷ ನಿಮ್ದು ಎಲ್ ಸಿ ಬಾಂಡ್ ಏನು ಇಸ್ಕಂಡ್ ಸಾಲ ಕೊಡ್ತಾರೆ ಅಂದ್ರೆ ಅದು ಉಳ್ತಾ ಇದ್ರ ಮೇಲೆನೆ ಆಯ್ತಾ ಸರಿ ಸರ್ ನಾನು ಈಗ ನಾನ್ ಪಿ ಆರ್ ಕೆಡ್ತೇನೆ ನನ್ನ ಎಲ್ ಐ ಸಿ ಯಾವ್ದು ಹೋಗ್ತಿಲ್ಲ ಎಲ್ ಐ ಸಿ ನಾನು ಎಲ್ ಸಿನೇ ಮಾಡ್ತಿಲ್ಲ ನಿಮ್ ಸಾಲಕ್ ಹೋಗುತ್ತೆ ಪಿ ಆರ್ ಕೆ ಹಾ ಪಿ ಆರ್ ಕೆ ಕಟ್ಟಿಸ್ಕೊಂಡಲ್ಲ ಸಾಲ ಇದ್ರೆ ಪಿ ಆರ್ ಕೆ ಸಾಲ ಇತ್ತು ಪಿ ಆರ್ ಕೆ ಮಾಡ್ಕೊಂಡಿದ್ವಿ ಎಲ್ ಐ ಸಿ ಮಾಡ್ಕೊಂಡಿರ್ಲಿಲ್ಲ ಪಿ ಆರ್ ಕೆ ಮತ್ತೆ ಪಿ ಆರ್ ಕೆ ಅದು ಕ್ಲೈಮ್ ಆಗ್ಬೇಕಲ್ಲ ಮ್ಯಾಮ್ ನೀವು ಸಾಲ ತಗೊಂಡ್ರ ಡೆತ್ ಆದ್ರೆ ಕ್ಲೈಮ್ ಆಗ್ಬೇಕಲ್ವಾ ಅಮೌಂಟ್ ಲೋನ್ ಅಮೌಂಟ್ ಮಧ್ಯ ಮಧ್ಯದಲ್ಲಿ ಸರ್ ಕೆಲವೊಂದ್ಸಲ ನಾವು ನೋಡಿದಿವಿ ಸಂಘದಲ್ಲಿ ಮಧ್ಯ ಮಧ್ಯದಲ್ಲಿ ಕೆಲವೊಂದ್ಸಲ ಲೋನ್ ಅಪ್ರೂವಲ್ ಅಂತ ಮತ್ತೆ ಡ್ಯೂ ಅದ್ ಬಾಕಿ ಏನೇನೋ ಸೇರ್ಸ್ಬಿಟ್ಟು ಬಾಕಿ ಬಾಕಿ ಅಂತ ನೂರೈವತ್ತು ಇನ್ನೂರು ರೂಪಾಯಿ ಬರ್ತದೆ ಅದೆಲ್ಲ ಏನಕ್ಕೆ ನಂಗೆ ಬರೀ ಒಂದ್ ಸ್ಟೇಟ್ಮೆಂಟ್ ಕೊಡಿ ಸರ್ ಸಾಕು ಗೊತ್ತಾಗುತ್ತೆ ಅದ್ರಲ್ಲಿ ನನಗೆ ಬ್ಯಾಂಕಿಂದ ಏನ್ ಇದೆ ನನಗೆ ಸ್ಟೇಟ್ಮೆಂಟ್ ಕೊಡಿ ಸರ್ ಸಾಕು ಬ್ಯಾಂಕಿಂದ ಸ್ಟೇಟ್ಮೆಂಟ್ ಅದು ಆಯ್ತು ಕೈ ಬರವಣಿಗೆ ಎಲ್ಲ ಬೇಡ ಬೇಡ ಕೈ ಬರವಾಣಿ ಬ್ಯಾಂಕ್ ಅಲ್ಲಿ ಅದ್ರದ್ದೇ ಕೊಡಿ ಸಾಕು